ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಮನೆ ಕಟ್ಟಿಕೊಂಡಿದ್ದಾರೆ ಎಂಬ ಆರೋಪದಲ್ಲಿ ಕಡಬ ಕಂದಾಯ ಅಧಿಕಾರಿಗಳು ಇತ್ತೀಚೆಗೆ ಮನೆಯೊಂದನ್ನು ಧ್ವಂಸ ಮಾಡಿದ್ರು. ಕಡಬ ತಾಲೂಕಿನ ಕೌಕ್ರಾಡಿ ಗ್ರಾಮದಲ್ಲಿ ನಡೆದಿದ್ದ ಸರ್ಕಾರಿ ಅಧಿಕಾರಿಗಳ ಈ ದೌರ್ಜನ್ಯಕ್ಕೆ ವ್ಯಾಪಕ ಖಂಡನೆ ವ್ಯಕ್ತವಾಗಿತ್ತು. ನ್ಯಾಯಾಲಯದ ಆದೇಶ ಇದೆ ಎಂಬ ಕಾರಣ ನೀಡಿ ಮನೆ ಧ್ವಂಸ ಮಾಡಲಾಗಿತ್ತು. ನ್ಯಾಯಾಲಯದ ಆದೇಶ ಈ ವೃದ್ಧ ದಂಪತಿಗೆ ಇರಲಿಲ್ಲ ಎಂಬ ಆರೋಪ ಕೇಳಿ ಬಂದಿದೆ. ಈಗಾಗಲೇ ಈ ದೌರ್ಜನ್ಯ ವಿರೋಧಿಸಿ ಧ್ವಂಸ ಮಾಡಿದ ಮನೆಯ ಬಳಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸಲಾಗಿತ್ತು. ಇದೀಗ ಕಡಬ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಆರಂಭಿಸಲಾಗಿದೆ. ಸಂತ್ರಸ್ತರು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಿದ್ದಾರೆ ಎಂಬ ಮಾಹಿತಿ ಹಿನ್ನೆಲೆ ಹೆಚ್ಚುವರಿ ಪೊಲೀಸರನ್ನ ಸ್ಥಳದಲ್ಲಿ ನಿಯೋಜನೆ ಮಾಡಲಾಗಿದೆ. ಈ ವೇಳೆ ವೃದ್ಧ ದಂಪತಿಯ ಬೆಂಬಲಕ್ಕೆ ನಿಂತಿರುವ ಸಾಮಾಜಿಕ ಕಾರ್ಯಕರ್ತ ಜಯಂತ್ ಎಂಬುವರು ಪೊಲೀಸರ ಜೊತೆ ಮಾತಿನ ಚಕಮಕಿ ನಡೆಸಿದ್ದಾರೆ. ಪ್ರತಿಭಟನೆ ನಡೆಸಲು ಅವಕಾಶ ನೀಡದ ಪೊಲೀಸರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವೃದ್ಧರ ಮನೆ ಧ್ವಂಸ ಮಾಡಿರೋದು ಸರ್ಕಾರಿ ಅಧಿಕಾರಿಗಳ ಅಮಾನವೀಯ ಕೃತ್ಯ ಅಂತ ಆರೋಪಿಸಿರುವ ಅವರು, ನ್ಯಾಯಯುತ ಪ್ರತಿಭಟನೆಗೆ ಅವಕಾಶ ನಿರಾಕರಣೆಯ ಬಗ್ಗೆ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದಿದ್ದಾರೆ.
ಮಾನವೀಯತೆ ಎಂಬುದು ಏನೋ ಸ್ವಲ್ಪ ಆದ್ರೂ ಇದ್ದಿದ್ರೆ ಸುಪ್ರೀಂ ಕೋರ್ಟ್ ಆದೇಶ ಒಂದನ್ನು ಪಾಲನೆ ಮಾಡಲಿ ಅವರು. ಬೆಳಿಗ್ಗೆ ಆರೂವರೆಗೆ ಪೆರಿಶಾಂತಿಗೆ ಎಲ್ಲವನ್ನು ಕರೆಸಿ ಏಕಾಏಕಿ ಹೋದ್ರಲ್ಲ, ಅದಕ್ಕೆ ಒಂದು ಐವತ್ತು ಸಾವಿರ ಖರ್ಚಾಗಿರ್ಬೋದು, ಅದು ಲೆಕ್ಕ ಕೊಡ್ಬೇಕಾಗತ್ತೆ. ಐವತ್ತು ಸಾವಿರ ಖರ್ಚಾಗಿರ್ಬೋದು. ಇವರು ಉಗ್ರಾಮಿಗಳ ಸರ್ಕಾರಿ ಭೂಮಿ ಬದುಕಿ ಹಾಕಿ ಹಾಕಿಲ್ಲ ಅವರಿಗೆ. ಕಳಿಸಿದಾರೆ ನಾವು ಹೊರಗೆ ಹಾಕಿ ನೀವು ಒಂದು ವಿಷಯ ಮಾಡಿ, ನಮಗೆ ಏನು ತೊಂದರೆ ಇಲ್ಲ. ರಾಧಮ್ಮನ ಮನೆ ಯಾವುದು? ಬೆಸ್ಕಾಂ ಅಧಿಕಾರಿಯನ್ನು ಕರ್ಕೊಂಡು ಹೋಗಿ ಏನು ಲೊಕೇಶನ್ ಪಾಯಿಂಟ್ ಹಾಕಿದ್ದಾರೆ, ಆ ಪಾಯಿಂಟ್ ಹಾಕಿ ರಾಧಮ್ಮ ಮನೆ ಹೌದಾ ಅಲ್ವಾ ತಿಳಿಸಿ, ನಾವು ಹೋಗ್ತೇವೆ. ನಮಗೆ ಯಾವುದು ಬೇಡ. ಇಲ್ಲ ನೀವು ಪಾಪ ಅವ್ರು ಹೊಡೆದ ಅವ್ರು ಹೇಳ್ತಾ ಇದಾರಲ್ಲ ಸಾಹಿತ್ಯ ಸಾಹಿತ್ಯ ಅಂತ, ನೀವು ಯಾರು ಬೇಕಾದ್ರೆ ತಗೊಳ್ಳಿ, ಏನು ಬೇಕಾದ್ರೆ ಮಾಡ್ಕೊಳ್ಳಿ,
ಅವತ್ತೇ ಬಂದು ಅಲ್ಲಿ ಬೆಂಕಿ ಹಾಕಬೇಕಿತ್ತು.
ನಾವೇನು ಶ್ರಮ ಮಾಡ್ಲಿಕ್ಕೆ ಬಂದಿಲ್ಲ.
ಅಲ್ಲೇ ಬಂದೆಲ್ಲ ಬಂದ್ರಲ್ಲ, ಅಲ್ಲೇ ನಮಗೆ ಸುಡಬೇಕಿತ್ತು, ಫೈರ್ ಮಾಡಬೇಕಿತ್ತು, ಅಲ್ಲೇ ನೇಣು ಹಾಕಬೇಕಿತ್ತು.
ಎರಡ್ ಸಾವಿರ ಹದಿನೈದರ ಎಲ್ಲ ಎರಡ್ ಸಾವಿರ ಹದಿನಾರ ಹಿಂದಕ್ಕೆ ಹಕ್ಕು ಸಭ ಹಕ್ಕು ಹಕ್ಕುಪತ್ರ ಕೊಟ್ಟಿಲ್ಲ ಅಂತ ಹೇಳ್ತಾ ಇದಾರೆ.
ಹಾ, ನಾವು ಇಬ್ಬರೇ ಇದ್ದಿದ್ದಲ್ಲ, ಇಷ್ಟು ಜನ ಬಂದ್ರಲ್ಲ ಅವತ್ತು, ಅಲ್ಲೇ ನಮಗೆ ನಿಲ್ಬೇಕಿತ್ತು, ಅವತ್ತೇ ನೇಣು ಹಾಕಬೇಕಿತ್ತು.
ಏನು ಹೊಡೆದಾಕ್ಬೋದು? ನಮಗೆ ಹಕ್ಕಿಲ್ವ ದೇಶದಲ್ಲಿ ಬದುಕಲಿಕ್ಕೆ? ಹೋರಾಟ ಮಾಡುವ ಹಕ್ಕಿಲ್ವ ನಮಗೆ?
ಇಷ್ಟೆಲ್ಲ ಬೇಕಿತ್ತ ನಿಮಗೆ? ಹಾಂ, ನಮಗೆ ಬರಲಿಕ್ಕೆ ಬಿಡಿ, ಇದೆಲ್ಲ ಕೊಂದು ಬಿಡಿ. ನೀವು ಜಯಮರ್ನಾದ್ರು ಕೇಳಿದ್ರಲ್ಲ, ಅದಕ್ಕೆ ಉತ್ತರ ಇಲ್ಲ.
ಏನ್ ಬೇಕಾದ್ರೆ ಮಾಡ್ಕೊಳ್ಳಿ. ನೋಡಿ ಇವತ್ತು ಪರಿಶಿಷ್ಟ ಜಾತಿ, ಆ ಪರಿಶಿಷ್ಟ ಜಾತಿಯವರಿಗೆ ಹಕ್ಕಿಲ್ಲ ಅವರಿಗೆ.
ತಂಡಾಗಿ ಅಂದ್ರೆ ಅವರು ಅವ್ರ ತಂಡಾಗಿ ಅದು ಹೌದಾ?
ಅವರದ್ದು ಭೂಮಿ ಸ್ವಾಮಿ ಇದಲ್ಲ, ಅವರದ್ದು ಭೂಮಿ, ಅವರಿದ್ದ ಭೂಮಿ, ಆ ನಂತರ ಬಂದಿರೋದು ಎಲ್ಲರೂ.
ನಾವು ಇಬ್ಬರೇ ಇದ್ದಿದ್ದಲ್ಲ, ಪೆಟ್ರೋಲ್ ಹಾಕಿ ಸುಡಬೇಕಿತ್ತು, ಯಾಕೆ ಸುಡಲಿಲ್ಲ? ಮಕ್ಕಳು ಯಾರು ಹತ್ರ ಇಲ್ಲ, ಎಲ್ಲ ದೂರ ದೂರ ಕೂಲಿ ಮಾಡ್ತಾ ಇದ್ದಾರೆ.
ಹಾ, ಹಾಗಾದ್ರೆ ಮಕ್ಕಳು ಬಂದ್ರೆ ಮಕ್ಕಳು ಬಂದ್ರೆ ಹೊಡೆದಾಕ್ಬೋದಾ ಮನೆ?
ಅಲ್ಲೇ ಬಂದು ಹೊಡೆದು ಹಾಕಬೇಕಿಲ್ಲ, ಹೊಡೆದ್ರಲ್ಲ, ಕೊಲೆ ಮಾಡಬೇಕಿತ್ತು ನಮ್ಮನ್ನ ಇಬ್ಬರನ್ನ.
ಮಕ್ಕಳು ಬಂದ್ರೆ ಹೊಡೆದಾಕ್ಬೋದು.
ನಾವಿಬ್ಬರೇ ಇದ್ದಿದ್ದಲ್ಲ, ಯಾಕೆ ಬಿಟ್ಟು ಬಂದ್ರಿ?
ಏನ್ ಬೇಕಾದ್ರೆ ಮಾಡ್ಕೊಳ್ಳಿ. ಇವತ್ತು ಸಾಯಂಕಾಲದವರೆಗೆ ಮಾಡ್ತೀವಿ, ಮತ್ತೆ ನೀವು ಮತ್ತೆ ನೀವು ಮಾಡ್ಬೇಕು, ನಾವಲ್ಲ.
ಇಲ್ಲಿ ಇಲ್ಲೇ ಇಲ್ಲೇ ಸುಟ್ಟು ಹಾಕಿ ಬೈರು ಹಾಕ್ ಬೈರು ಮಾಡಿ, ಕೋಟ ತಗೊಂಡು ಬೈರು ಮಾಡಿ.
ಡಿ ಸಿನೇ ಬರ್ಬೇಕಿಲ್ಲಿ, ಇನ್ನು ಇಷ್ಟಮೆ ಎ ಸಿ ಬೇಕು, ಡಿ ಸಿನೇ ಬರ್ಲಿ. ಹೋರಾಟ ಮಾಡಿ ದಾರಿ ಬದಿಯೇ ಬಿದ್ದಿರ್ಲಿ. ಎಲ್ಲ ಕೊಡ್ಲಿ. ಅಲ್ಲ ಕಟ್ಟಿ ಹಾಕಿದಾರ, ಸಾವಿರ ಲಕ್ಷ ಖರ್ಚು ಮಾಡಿ ಕಟ್ಟಿ ಹಾಕಿದಾರಲ್ಲ, ಯಾವುದಕ್ಕೂ ಯೂಸ್ ಇಲ್ಲದೆ.